ಗೋಕಾಕ್ ನಗರದ ವಕೀಲ ದಂಪತಿಗಳಾದ ಶ್ರೀ ಚಂದನ್ ಗಿಡ್ಡನವರ್ ಮತ್ತು ಮಂಜುಳಾ ಗಿಡ್ಡನವರ್ ಅವರ ಮೇಲೆ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದ ಸುರೇಶ್ ಸನದಿ ಮತ್ತು ಭೀಮನ್ಗೌಡ ಪೊಲೀಸ್ ಪಾಟೀಲ್ ಕೂಡಿಕೊಂಡು ಯರಗಟ್ಟಿಯಿಂದ ಹತ್ತರಿಂದ ಹನ್ನೆರಡು ಜನ ಬಾಡಿಗೆ ಗೂಂಡಾಗಳನ್ನು ಕರೆಯಿಸಿ ಮುಂದೆ ನಿಂತು ಗಿಡ್ಡನ್ನವರ್ ದಂಪತಿಗಳ ಮೇಲೆ ಕೊಲೆಗೆ ಯತ್ನಿಸಿದ್ದಾರೆಂದು ಆರೋಪಿಸಿ ನಗರದ ಠಾಣೆಗೆ ದೂರು ಸಲ್ಲಿಸಿದ್ದಾರೆ.
ಜನ ಬಂದಿರೋರು ಸುಮಾರು ದೀಡ್ ವರ್ಷದಿಂದ ಯಾವುದೇ ಇದು ಮಾಡಲ್ದ ಈಗ ಏಕಾಏಕಿ ಬಂದ ಕಿರಿಂದ ನಮ್ಮ ಕಾಂಪ್ಲೆಕ್ಸ್ಗಳೆಲ್ಲ ಒಡೆದು, ಕಂಪೌಂಡ್ ಗೇಟ್ ಒಡೆದು, ಅಲ್ಲಿದ್ದಂಥ ಗಿಡಗಳು ಸದೇ ಕೆತ್ತದಾರೆ. ಇದಕ್ಕೆ ಏನು ಮೈನ್ ಕಾರಣ ಅಂತಂದ್ರೆ, ಇದಕ್ಕೆಲ್ಲ ಮೇನ್ ಇರೋದು ಕುಮ್ಮಕ್ಕ ರಮೇಶ್ ಜಾರಕಿಹೊಳಿ ಇದರಿಂದ. ಯಾಕಂದ್ರೆ ಅವಾಗ ನಾವು ವಿರೋಧ ಪಕ್ಷದವ್ರು ಅಂದ್ರೆ ಕಿರಿಕಿರಿ ಆಗಿದ್ವಿ ನಾವು. ಅಂದ್ರೆ ಅವ ಏನು ಅನ್ಯಾಯ ಅಕ್ರಮ ಮಾಡ್ತಾನಲ್ಲ ನೋಡ್ರಿ, ಕಳೆದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಈ ನಮ್ಮ ಗೋಕಾಕ್ ನಗರ ಶಾಸಕ ರಮೇಶ್ ಜಾರಕಿಹೊಳಿ ಏನದಲ್ಲ, ಇವು ಏನೇನು ಕರ್ಮಕಾಂಡ ಮಾಡ್ಯಾನ, ಏನೇನು ಬಾರಬಾಣ ಮಾಡ್ಯಾನ ಎಲ್ಲ ಅದಾವ. ನಾವು ಅವನ್ನ ರಾಜಕೀಯವಾಗಿ ಅವನ ಇದು ಮಾಡ್ತೀವಿ ಹೊರತಾಗಿ ಅವನು ವೈಯಕ್ತಿಕವಾಗಿ ಇದು ಮಾಡಂಗಿಲ್ಲ. ಈಗ ಇವತ್ತು ಮಾಡಿದ್ದೇನಂತಂದ್ರೆ ಅವ ನಮ್ಗೆ ವೈಯಕ್ತಿಕವಾಗಿ ನಮ್ಮ ಆಸ್ತಿಗಳ ಮೇಲೆ ಇದು ಮಾಡ್ತಾನೆ. ನಮ್ಮ ಅಂದ್ರೆ ಇವನು ವಿರೋಧ ಮಾಡೋರು ಯಾರೂ ಗೋಕಾಕುರ ಬದುಕಂಗಿಲ್ರಿ. ಅವ್ರು ಇಲ್ಲಂದ್ರೆ ಮನಿಯರ ಹೊಡ್ಯಾವ, ಅವ್ರ ಮ್ಯಾಲೆ ಅವ್ರನ್ನ ಬಡಿಸ್ಕಿರಿಂದ ಮತ್ತು ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಇದು ನಿರಂತರವಾಗಿ ನಡ್ಕೋತ ಬಂದೈತಿ. ಬರೀ ಅವ್ರದ್ದು ಅವ್ರ ಜಾರಕಿಹೊಳಿ ಅದೊಂದ ಇದ್ರ ಒಟ್ಟು ಯಾವ ವಿರೋಧ ಮಾಡ್ತಾನಲ್ಲ ಅವನು ಬಿಡಿದು ಅವನ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿದ್. ಮತ್ತು ಇದಕ್ಕೆ ಮತ್ತು ನಮ್ಮ ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತವಾದ ತನಿಖೆ ಮಾಡ್ಬೇಕಂತ ನಾ ಆಗ್ರಹ ಮಾಡ್ತೀನಿ. ಮತ್ತು ಈ ಈ ಸದರಿ ಘಟನೆ ಏನೈತಿಲ್ಲ, ಇದನ್ನು ಸಿ ಬಿ ಐಗೆ ವಹಿಸ್ಬೇಕು. ಮತ್ತು ನನಗೆ ಭಾಳ ಜೀವಕ್ಕೆ ಆಗತೈತಿ. ನನಗೆ ಜೀವಕ್ಕೆ ಯಾಕಾಗತ್ತೈತಿ ಅಂದ್ರೆ ಅವರು ಏನು ಅನ್ಯಾಯ ಅಕ್ರಮ ಯಾ ಮೂವತ್ತು ವರ್ಷದಿಂದ ಏನು ಅವ್ರು ಮಾಡ್ಕೊತ ಬಂದಾರಲ್ಲ, ಅದ್ರದ್ದು ಎಲ್ಲ ಸ ಎಲ್ಲ ಸಮಗ್ರ ದಾಖಲೆ ನನ್ನ ಕಡೆ ಐತಂತೇಳಿ. ಅವ್ರೇನು ಕಳೆದ ಮೂವತ್ತು ವರ್ಷದಿಂದ ಈಗ ಫಾಲ್ಸ್ ಘಟನೆ ಇರ್ಬೋದು, ಐಗಳೇ ಮರ್ಡರ್ ಕೇಸ್ ಇರ್ಬೋದು, ಮತ್ತು ಇನ್ನೂ ಒಂದಷ್ಟು ಕೆಲವಷ್ಟು ತಮ್ಮ ಇದಕ್ಕಾಗಿ ವೈಯಕ್ತಿಕ ಹಿತಾಸಕ್ತಿಗೆ ಕೊಲೆಗಳನ್ನು ಮಾಡಿಸಿದಾರೆ ಅವರು. ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿ ನುಂಗುದು, ಯಾರ್ದಾರ ಹೊಲ ಬರ್ಸ್ಕೊಳ್ಳೋದು, ಎಲ್ಲರ ಏನಾರ ಫ್ಯಾಕ್ಟ್ರಿ ಕಟ್ಟೋದು, ಹಿಂಗೆ ಎಲ್ಲರ ಯಾವಂದರ ಹೆಸರಲ್ಲೇ ಸಾಲ ತಗೋದು, ಈ ರೀತಿ ಏನು ಮಾಡ್ತಾರಲ್ಲ ಅವನ್ನ ನಾವು ಈಗ ಶಾಸಕ ಆದವನ್ನ ನಾವು ನಾವು ಪ್ರಜೆಗಳು ಕೇಳೋದು ತಪ್ಪ ಹಂಗಾದ್ರೆ? ನೀವು ಕೇಳಿದ್ರೆ ನಿಮ್ಮನ್ನ ಈ ರೀತಿ ಮಾಡ್ತಾನೆ ಅನ್ನೋರ್ ಗತಿ ನಮ್ಮ ಆಸ್ತಿಗಳನ್ನ ಇದನ್ನ ಮಾಡಿಕೇರಿಂದ ಕೆಡವಿ ನಮ್ಮನ್ನ ಮೇಲೆ ಹಲ್ಲೆ ಮಾಡಿಸಿ ನಮ್ಮನ್ನ ಕೊಲೆನೂ ಮಾಡ್ಬೋದು ಅವ. ಅದಕ್ಕೆ ನಾ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ, ನಮಗೆ ರಾಜ್ಯ ಸರ್ಕಾರದಿಂದ, ಮುಖ್ಯಮಂತ್ರಿಗಳಿಂದ, ಉಪಮುಖ್ಯಮಂತ್ರಿಗಳಿಂದ, ಗೃಹ ಸಚಿವರಿಂದ ಒಂದು ನಿವೇದನೆ. ನಮ್ಮ ಗೋಕಾಕ ಬಿಹಾರ ಆಗೈತಿ, ನಮಗೆ ನಮ್ಮ ಪ್ರಾಣ ರಕ್ಷಣೆ ಇಲ್ಲ ಇಲ್ಲಿ. ನಮಗೆ ಪ್ರಾಣ ರಕ್ಷಣೆ ಕೊಡಬೇಕು. ನಮ್ಮ ತಂದೆ ತಾಯಿ ಇದಾರ, ನಮ್ಮ ಮನ್ಯಾಗ ಅಣ್ತಂಬ್ರು ಅದಾರ, ನಮ್ಮ ಅಕ್ಕಂಗಿಯರು ಅದಾರ, ಎಲ್ಲರಿಗೂ ಒಂದು ಥರ ಭಯದ ವಾತಾವರಣ ನಿರ್ಮಾಣ ಮಾಡ್ತಾರೆ. ನಮ್ಮ ಆಸ್ತಿ ಪಾಸ್ತಿಗಳನ್ನ ಈ ರೀತಿಯಾಗಿ ಧ್ವಂಸ ಮಾಡೋ ಚ ಮಾಡ್ತಾರೆ. ಅದಕ್ಕೆ ದಯಮಾಡಿ ನನ್ನ ಒಂದು ನಿವೇದನೆ, ನಮ್ಮ ನಮ್ಮ ನಮಗೆ ರಕ್ಷಣೆ ಕೊಡಬೇಕು. ಗೃಹ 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 ಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ನಾವು ನಿವೇದನೆ ಮಾಡ್ತೇವೆ. ಗೋಕಾಕ್ ಬಿಹಾರ ಆಗೈತ್ರಿ, ಅದಕ್ಕೆ ದಯಮಾಡಿ ಗೋಕಾಕದ ಜನತೆಗೆ ಮತ್ತು ನನಗೆ ರಕ್ಷಣೆ ಕೊಡಬೇಕು ಅಂತೇಳಿ ನಾ ಈ ಮೂಲಕ ಕೇಳ್ಕೊತೀನಿ.